ನಿಮಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ನಮ್ಮ ಪಕ್ಷದ ನಾವು ಕಾಂಗ್ರೆಸ್ ಅಭಿಮಾನಿಗಳು, ಸತತವಾಗಿ ನಾವು ಕಾಂಗ್ರೆಸ್ಸಿಗೆ ಬಯಸ್ತೇವೆ. ಹಾಗಾಗಿ ಕಾಂಗ್ರೆಸ್ ಈಗ ಮಾಡುವ ಕರ್ನಾಟಕದಲ್ಲಿ ಇರುವ ಪ್ರಕಾರ, ಅವರು ಮಾಡಿದ್ದ ಒಳ್ಳೆಯ ಕೆಲಸದ ಪ್ರಕಾರ ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಬರಬೇಕಂತ ಹೇಳಿ ನಮ್ಮದೊಂದು ಇಚ್ಛೆ.
ಸರ್, ಕೆಲವೊಂದಿಷ್ಟು ಜನ ಗ್ಯಾರಂಟಿಗಳು ಕೊಡೋದೆಲ್ಲ ಬೇಕಾಗಿರಲಿಲ್ಲ ಅಂತ ಹೇಳಿದ್ರೆ.
ನೋಡಿ, ತಪ್ಪು ಎಲ್ಲರಿಂದ ಆಗ್ತೈತಿ. ಸಹಜವಾಗಿ ನಮ್ಮ ಕರ್ನಾಟಕದಲ್ಲಿ ಜನಸಂಖ್ಯೆ ಅತಿ ಹೆಚ್ಚು ಇರುವುದರಿಂದ ಕೆಲವು ತಪ್ಪುಗಳು ಆಗುವುದರಿಂದ ಕೆಲವರಿಗೆ ಅವರ ಬೆನಿಫಿಟ್ ಸಿಗಲಿಲ್ಲ. ಆದರೂ ಹೆಚ್ಚು ಪ್ರಮಾಣದಲ್ಲಿ ಸಿಗ್ತಾ ಇದೆ. ಮುಂದೆ ಅದು ಏನು ತಪ್ಪಾಗಿದೆ ಅದು ಸುಧಾರಿಸ್ಕೊಳ್ಬೋದು ಅಂಥೇಳಿ ನಾವು, ಇದು ಸರ್ಕಾರದಿಂದ ತಪ್ಪಾಗ್ತಾ ಇಲ್ಲ, ಇದು ಕೆಲವು ಅಧಿಕಾರಿಗಳ ಮತ್ತು ಜನರ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಅದರಲ್ಲಿ ಸರ್ ಕೆಲವಷ್ಟು ತಪ್ಪಾಗಿದ್ದಾವೆ.
ಸರ್, ಕಾಂಗ್ರೆಸ್ ಕಡೆಯಿಂದ ಈಗ ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ.
ಹೌದು.
ಅವ್ರ ಕ್ಯಾಂಡಿಡೇಟ್ ಹೆಂಗೆ, ಅವ್ರು ಗೆಲ್ಬೋದೇ ಸರ್ ಈ ಭಾಗದಲ್ಲಿ?
ಹೌದು, ಬಹಳಷ್ಟು ಇದಿದೆ, ಆಸೆ ಇದೆ. ಯಾಕಂದ್ರೆ ಅವರು ಒಂದು ಒಳ್ಳೆ ಕ್ಯಾಂಡಿಡೇಟ್ ಮತ್ತು ಅವರಲ್ಲಿ ಸ್ವಭಾವ ಭಾಳ ಒಳ್ಳೆಯದೆ. ನಾವು ಅವ್ರಿಗೆ ನಿಕಟಪೂರ್ವವಾಗಿ ನೋಡಿದ್ದೇವೆ, ಅವರು ಒಳ್ಳೆಯವರಿದ್ದಾರೆ. ಹಾಗೆ BJP ಕ್ಯಾಂಡಿಡೇಟ್ನು ಭಾಳ ಒಳ್ಳೆಯವರಿದ್ದಾರೆ, ಅವ್ರಿಗೆ ರಾಜಕೀಯ ಅನುಭವ ಭಾಳ ಇದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಬರಬೇಕಂತ ಹೇಳಿ ನಮ್ಮದೊಂದು ಬಯಕೆ.
ಸರ್, ಅನಂತಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ದ ಕ್ಷೇತ್ರದಲ್ಲಿ.
ಹೌದು ಸರ್.
ಅವ್ರು ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್?
ಅವರಿಂದ ನಾವು ಅಪೇಕ್ಷಿಸಿದ್ದ ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಆಗಲಿಲ್ಲ. ಕೆಲವು ಕಡೆ ಆಗಿದೆ, ಅದರಲ್ಲಿ ಯಾವುದೇ ರೀತಿಯ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ನಾವು ಎಷ್ಟು ಪ್ರಮಾಣದಲ್ಲಿ ಅಪೇಕ್ಷಿಸಿದ್ದೇವೆ ಅಷ್ಟು ಪ್ರಮಾಣದಲ್ಲಿ ಆಗಲಿಲ್ಲ.
ಸರ್, ಈಗ ಯೂಟ್ಯೂಬಲ್ಲಿ ಒಂದು ಸಾಂಗ್ ಪ್ಲೇ ಆಗ್ತಾ ಇದೆ, ಬ್ರಾಹ್ಮಣರು ಮಾತ್ರ ಬ್ರಾಹ್ಮಣನಿಗೆ ಮತ ಹಾಕಿ ಅಂತ. ಹಂಗಾದ್ರೆ ಬ್ರಾಹ್ಮಣ ವರ್ಗದ ಸೇರಿದ ಕಾಗೇರಿಗೆ ಮಾತ್ರ ಮತ ಹಾಕಿ ಅಂತ ಹೇಳಿದ್ದಾರೆ. ಆದರೆ ಬೇರೆ ವರ್ಗದವರ ಮತಗಳು ಬೇಡವಾ ಅಂತ.
ಇದು ಏನು ಯಾವುದೇ ಒಂದು ರಾಜಕೀಯ ದುರುದ್ದೇಶದಿಂದ ಮಾತ್ರ ಒಂದು ಇದಾಗ್ತಾ ಇದೆ. ಆದರೆ ಅದು ರಾಜಕೀಯ ಹಿತರದಿಂದ ಹಿತದೃಷ್ಟಿಯಿಂದ ಇಲ್ಲ, ಅದು ತಪ್ಪಿದೆ. ಹಾಗಿದ್ದರೆ ಯಾವುದೇ ಜಾತಿ ಭೇದ ಭಾವ ಮೇಲೆ ಚುನಾವಣೆ ಆಗ್ತಾ ಇಲ್ಲ. ಮೋದಿಯವರು ಒಳ್ಳೆಯವರು ಇರ್ತಾರೆ, ಅವರಿಂದ ದೇಶ ಭಾಳ ಮುಂದುವರ್ತಾ ಇದೆ. ಒಂದು ಆಸೆ ಇದೆ, ನಮ್ಮ ಕೇಂದ್ರದಲ್ಲಿ ಯಾವ ಪಕ್ಷ ಬರ್ತೈತೆ ಅವರಿಂದ ದೇಶ ಉದ್ಧಾರ ಆಗ್ಬೋದೆಂಬ ಆಸೆ.